ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪ ಪ್ರಧಾನಮಂತ್ರಿ ಡಾಕ್ಟರ್ ಬಾಬು ಜಗಜೀವನರಾಮ್ ರವರ 38ನೇ ಪುಣ್ಯತಿಥಿಯ ಅಂಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದ ಉದ್ಯಾನವನದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಪ್ರತಿಮೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಮಾಲಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮಂಡ್ಯ ಶಾಸಕ ಪಿ.ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಹಾಗೂ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು.
ಹಾ, ಓಕೆ ಅಣ್ಣ, ಓಕೆ ಅಣ್ಣ. ಹಾ, ಓಕೆ ಅಣ್ಣ, ಬಂದ್ಬಿಡಿ ಅಣ್ಣ.
ವಾಯ್ಸೇ ಬರ್ತಾ ಇಲ್ಲ.
ಹೋಗಿ ಸರ್, ಮುಂಜು ಚೂರು.
ನಿಂತ್ಕೊ ಸ್ವಲ್ಪ.
ಮೊದ್ಲೇ ಬಂದು ಹೇಳಿಲ್ವೇನ್ರಿ ನಾವು ನಿಂತ್ಕೊಳ್ಳಿ ಅಂತ?
ಹಾ, ಓಕೆ ಓಕೆ.
ಕ್ಯಾಮ್ರಾ ಮತ್ತೆ ಅಡ್ಡ ಅಡ್ಡ ಬರ್ತಿರಲ್ಲ.
Okay okay.
ಮತ್ತೆ ನಮ್ಮ ಫೋಟೋ ಇಂಪಾರ್ಟೆಂಟ್ ಇಲ್ಲಿ.
ಮಧ್ಯದಲ್ಲಿ ಯಾರು ಬರ್ಬೇಡಿ, ಸೈಡ್ ಸೈಡ್ ಹೋಗೋಣ.
ಸೈಡ್ ಹೋಗಿ, ಆ ಕಡೆ ಈ ಕಡೆ ಸೈಡ್ ಹೋಗಿ.
ಹೋಗೋಣ ಸೈಡ್ಗೆ.
Mobile mobile mobile.
ಇಲ್ಲಿದ್ದೀವಿ ಸರ್, ಎಲ್ಲ ಇಲ್ಲಿ ನೋಡಿ ಸರ್. ಮೇಡಮ್ ಬನ್ನಿ ಸೈಡ್ಗೆ ಒಂಚೂರು. ಅಣ್ಣ ಬರ್ರಣ ಸರ್, ಎಲ್ಲ ಇಲ್ಲಿ ನೋಡಿ ಸರ್. ಅಣ್ಣ ಒಂದು ಫೋಟೋ ಎಲ್ಲರೂ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.